ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ಅರವತ್ತೊಂಬತ್ತನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಗುರು ಬಸವಣ್ಣನವರ ಭಕ್ತನ ಭಕ್ತಸ್ಥಲದ ವಚನಗಳನ್ನ ಚಿಂತನೆ ಮಾಡ್ತಾ ಇದ್ದೇವೆ. ಇದರಲ್ಲಿ ಮುನ್ನೂರ ಹತ್ತು ವಚನಗಳ ತನಕ ನಾವು ಅರಿಯುವ ಪ್ರಯತ್ನವನ್ನ ಮಾಡಿದ್ದೇವೆ. ಈ ಸಂಚಿಕೆಯಲ್ಲಿ ಮುನ್ನೂರ ಹನ್ನೊಂದರಿಂದ ಮುನ್ನೂರ ಹದಿನೈ ಹದಿನೈದನೇ ವಚನ ತನಕ ಚಿಂತನೆ ಮಾಡುವ ಒಂದು ವಿಚಾರ. ಮತ್ತೆ ಬಸವಣ್ಣನವರು ಯಾವುದೇ ವಚನಗಳನ್ನ ತೆಗೆದುಕೊಳ್ಳಿ, ಇಷ್ಟು ವಚನಗಳಲ್ಲಿ ಅವರು ತತ್ವ ಸಿದ್ಧಾಂತಗಳನ್ನ ವಿವರಿಸುವ ಗೋಜಲಿಗೆ ಹೋಗೋದಿಲ್ಲ. ಅವರು ಯಾವ ವಚನದಲ್ಲೂ ಕೂಡ ಶರಣನ ಅಥವಾ ಸಾಧಕನ ನಡೆನುಡಿ ಹೇಗಿರಬೇಕು ಅನ್ನುವ ವಿಚಾರಗಳನ್ನ ಹೇಳ್ತಾ ಹೇಳ್ತಾ ಹೋಗ್ತಾರೆ ಹೊರತು ಶುಷ್ಕ ತತ್ವಜ್ಞಾನವನ್ನ ಎಲ್ಲಿಯೂ ಕೂಡ ಬೋಧನೆ ಮಾಡಿರುವುದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಯಾಕೆಂದ್ರೆ ಆ ತತ್ವಜ್ಞಾನವನ್ನ ತಿಳ್ಕೊಂಡು ಅದ್ರ ಹಿಂದೆ ಬರೀ ಅದನ್ನ ಹುಡುಕ್ತಾ ಹುಡುಕ್ತಾ ಹೋಗ್ತೀವಿ ಹೊರತು ನಮ್ಮ ನಿಜದ ಆಚರಣೆಯಲ್ಲಿ, ನಮ್ಮ ಜೀವನದಲ್ಲಿ ನಿಜದ ಆಚರಣೆಗಳು ಯಾವ ರೀತಿ ನೆಲೆಗೊಳ್ಳಬೇಕು ಅನ್ನುವ ವಿಚಾರವನ್ನ ನಾವು ಮರ್ತೇ ಬಿಡ್ತೀವಿ. ಅದ್ರ ಕಡೆಗೆ ನಾವು ಗಮನನೇ ಹರಿಸೋದಿಲ್ಲ. ಆದ್ರೆ ಬಸವಣ್ಣನವರ ಸೈಕಾಲಜಿ ಯಾವ ರೀತಿ ಇತ್ತು ಅಂದ್ರೆ, ನಾವು ನಿಜದ ಆಚರಣೆಗಳಲ್ಲಿ ನಮ್ಮನ್ನ ನಾವು ತೊಡಗಿಸಿಕೊಂಡ್ರೆ, ನಿಜ ಸಾಧಕ ಜೀವಿ ತನ್ನನ್ನ ತಾನು ನಿಜದ ಆಚರಣೆಗಳನ್ನ ಅಳವಡಿಸಿಕೊಳ್ಳೋದ್ರ ಮೂಲಕ ಹೋದ್ರೆ, ಹೀಗೆ ಹೋಗ್ತಾ ಸಾಗ್ತಾ ಹೋದ್ರೆ ಏನಾಗುತ್ತೆ, ಆ ತಾತ್ವಿಕ ವಿಚಾರಗಳು ತನ್ನಿಂದ ತಾನೇ ಒಳಗೆ ಇಳಿತಾ ಹೋಗ್ತವೆ. ಬರೀ ಶುಷ್ಕ ತತ್ವಜ್ಞಾನವನ್ನ ತುಂಬೋದಕ್ಕಿಂತ ಆಚಾರ ವಿಚಾರಗಳನ್ನ ತುಂಬುತ್ತಾ ಹೋದ್ರೆ ಆಗ ತತ್ವಜ್ಞಾನ ತನ್ನಿಂದ ತಾನೇ ಬೇರ್ ಬಿಡ್ತಾ ಹೋಗುತ್ತೆ. ತತ್ವಜ್ಞಾನ ಅನ್ನೋದು ಹೇಗೆ ಅಂತಂದ್ರೆ, ಒಂದು ಗಿಡ ಇರುತ್ತೆ, ಬೀಜ ಬೀಜ ಬೇರ್ ಬಿಡ್ತಾ ಮೊಳಕೆ ಹೊಡೆದು ಏನಾಗುತ್ತೆ, ಬೇರುಗಳನ್ನ ನೆಲಕ್ಕೆ ಇಳಿಸ್ತಾ ಇಳಿಸ್ತಾ ಹೋಗುತ್ತೆ. ಆಳವಾಗಿ ಮತ್ತೆ ಅಗಲವಾಗಿ ಎಲ್ಲಾ ಡೈರೆಕ್ಷನ್ಗಳಲ್ಲೂ ಕೂಡ ಬೇರು ವಿಸ್ತಾರವಾಗ್ತಾ ಹೋಗುತ್ತೆ ಮತ್ತೆ ಆಳವಾಗ್ತಾ ಹೋಗುತ್ತೆ. ಯಾವಾಗ ಕೆಳಗಡೆ, ಭೂಮಿಯ ಕೆಳಗಡೆ ಆ ರೀತಿ ಹೋಗ್ತಾ ಹೋಗುತ್ತೆ. ಅದು ಭೂಮಿಯ ಕೆಳಗಡೆ ಬೇರುಗಳು ಹೋದಂಗೆ ಹೋದಂಗೆ ಅದು ತತ್ವಜ್ಞಾನ. ಮತ್ತೆ ಇಲ್ಲಿ ಏನಾಗುತ್ತೆ, ಮೇಲ್ಗಡೆ ಗಿಡ ಸೊಂಪಾಗಿ ಬೆಳಿಲಿಕ್ಕೆ ಪ್ರಾರಂಭ ಆಗುತ್ತೆ, ಬೆಳೀತಾ ಇದೆ. ಇಲ್ಲಿ ಗಿಡ ಅಂತಂದ್ರೇನು, ಅದು ಬೆಳೆಯುತ್ತೆ, ಎರಡೆಲೆ, ನಾಲ್ಕು ಎಲೆ, ಹತ್ತೆಲೆ, ಹದಿನೈದು ಎಲೆ, ಸಾವಿರ ಎಲೆ ಆಗುತ್ತೆ. ಮತ್ತೆ ಬ್ರಾಂಚಸ್, ಹ್ಮ್ ಅದು ಇದು ಏನೋ ಶಾಖೆಗಳು, ಕವಲುಗಳು ಒಡೆದು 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 ದೊಡ್ಡ ಮರನೇ ಆಗ್ತಾ ಇದೆ. ಆ ಮರ ಏನಾಗ್ತಾ ಇದೆ, ಹೂವಾಗುತ್ತೆ, ಕಾಯಿ ಆಗುತ್ತೆ, ಹಣ್ಣಾಗುತ್ತೆ. ಒಂದು ಜಗತ್ತಿಗೆ ಹಣ್ಣನ್ನ ಫಲವನ್ನ ಕೊಡ್ತಾ ಇದೆ, ಮತ್ತೆ ನೆರಳನ್ನ ಕೊಡ್ತಾ ಇದೆ, ಬಹುಪಯೋಗಿ ವಸ್ತುವಾಗ್ತಾ ಇದೆ ಆ ಮರ ಬೆಳೆದು.
ಹಾಗೆ ಒಬ್ಬ ಶರಣ ಆಗಬೇಕು ಅಂತ, ಪ್ರತಿಯೊಬ್ಬ ಜೀವಿ ಆಗಬೇಕು ಅಂತ ಬಸವಣ್ಣನವರ ಬಯಕೆ. ಶುಷ್ಕ ತತ್ವಜ್ಞಾನ ಬೋಧನೆಯಿಂದ ಇವೆಲ್ಲ ಸಾಧನೆ ಇಲ್ಲ, ಸಾಧ್ಯ ಇಲ್ಲ. ಏನು ಇವೆಲ್ಲ ಅಳವಡಿಕೆಯಲ್ಲಿ ಬರಬೇಕು ಅಂತ. ಹಾಗಾಗಿ ಬಸವಣ್ಣವ್ರು ಏನ್ ಮಾಡ್ತಾರೆ, ಇವೆಲ್ಲವನ್ನ ಅಳವಡಿಕೆಗೆ ಮೊದಲು ವಿಚಾರವನ್ನ ಮಾಡಿ ಈ ವಿಚಾರಗಳನ್ನ ನಮಗೆ ತಿಳಿಸ್ತಾ ಹೋಗ್ತಾರೆ. ಇವುಗಳನ್ನ ಅಳವಡಿಸಿಕೊಂಡ್ರೆ ಏನಾಗುತ್ತೆ ಅಂದ್ರೆ, ಬೇರು, ತತ್ವಜ್ಞಾನದ ಬೇರು ತನ್ನಿಂದ ತಾನೇ ಗಟ್ಟಿಯಾಗ್ತಾ ಹೋಗುತ್ತೆ. ಮೇಲೆ ಏನು ಅದರ ಫಲಗಳು, ಅದರ ಫಲಗಳು ಹೂವು ಕಾಯಿ ಹಣ್ಣಾಗಿ ನಮಗೆ ಸಿಗ್ತಾ ಹೋಗ್ತವೆ. ಆ ನಾವು ತತ್ವಜ್ಞಾನ ಅರಿಯೋದಕ್ಕೋಸ್ಕರನೇ ಪ್ರಯತ್ನ ಪಡೋ ಅವಶ್ಯಕತೆ ಇಲ್ಲ. ಈ ವಿಚಾರಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಸಾಕು, ತನ್ನ ತನ್ನಿಂದ ತಾನೇ ಗಿಡ ಮೇಲೆ ಬೆಳೆಯುತ್ತೆ, ತನ್ನಿಂದ ತಾನೇ ಬೇರ್ ಕೆಳಗಡೆ ಹೋಗುತ್ತೆ. ಅದಕ್ಕೆ ಇಲ್ಲೇನ್ ಹೇಳ್ತಾರೆ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಅಂತ ಒಂದು ವಚನ, ಅತ್ಯಂತ ಒಂದು ಫೇಮಸ್ ಪ್ರಖ್ಯಾತವಾದಂತ ವಚನ ಇದೆ. ಆ ವಚನದಲ್ಲಿ ಹೇಳ್ತಾರೆ, ಮೇಲೆ ಆ ಹಣ್ಣು ಹೆಂಗ್ ನಿಷ್ಪತ್ತಿಯಾದಂತ ಹಣ್ಣಾಗುತ್ತೆ ಅಂತ. ಮೇಲೆ ನಿಷ್ಪತ್ತಿಯಾದಂತ ಹಣ್ಣಾಗಬೇಕು ಅಂದ್ರೆ ಮೊದಲು ಬೇಕಾಗಿರುವುದು ಭಕ್ತಿ. ಭಕ್ತಿ ಅಂತಂದ್ರೆ ಏನು? ಶ್ರದ್ಧೆ. ಮಾಡುವ ಕೆಲಸಗಳಲ್ಲಿ ಶ್ರದ್ಧೆ. ಆ ಶ್ರದ್ಧೆ ಇತ್ತು ಅಂತಂದ್ರೆ ತತ್ವಜ್ಞಾನ ತನ್ನಿಂದ ತಾನೇ ಕೆಳಗಡೆ, ತನ್ನಿಂದ ಜ್ಞಾನ ಬರ್ಲಿ ಬಿಡ್ಲಿ ತತ್ವದ ಕುರಿತು, ಆದ್ರೆ ಅದು ತನ್ನಿಂದ ತಾನೇ ಬೇರ್ ಬಿಡ್ತಾ ಹೋಗಿರುತ್ತೆ ನಮ್ಮ ಎಲ್ಲ ಅವಯವಗಳಲ್ಲಿ, ಅಂಗಾಂಗಗಳಲ್ಲಿ. ಅದಕ್ಕೆ ಸಂಬಂಧಿಸಿದಂತೆ ಮೇಲೆ ವೃಕ್ಷ ಪಲ್ಲವಿಸುತ್ತೆ. ವೃಕ್ಷ ಅಂತಂದ್ರೆ ಏನು? ನಮ್ಮ ನಡೆನುಡಿಗಳು, ವಿನಯವಂತಿಕೆ, ಭೃತ್ಯಾಚಾರ ಇವೆಲ್ಲ ಇದಾವಲ್ಲ, ಇವೆಲ್ಲ ಏನು ಜಗತ್ತಿನ ಕಣ್ಣಿಗೆ ಕಾಣುವಂತ. ವೃಕ್ಷ ಮೇಲ್ಗಡೆ ಕಣ್ಣಿಗೆ ಕಾಣುತ್ತೆ, ಆದ್ರೆ ಬೇರ್ ಕಣ್ಣಿಗೆ ಕಾಣೋದಿಲ್ಲ. ಹಾಗೆ ತತ್ವಜ್ಞಾನ ಕಣ್ಣಿಗೆ ಕಾಣೋದಿಲ್ಲ. ನಮ್ಮ ನಡೆನುಡಿಗಳು ಈ ಜಗತ್ತಿನಲ್ಲಿ ಕಣ್ಣಿಗೆ ಕಾಣ್ತವೆ, ಅದರ ಫಲ ಜಗತ್ತಿಗೆ ಸಿಗುತ್ತೆ. ಹಾಗೆ ಇಲ್ಲಿ ವೃಕ್ಷದ ರೀತಿಯಲ್ಲಿ ಬೆಳಿಬೇಕು ಅಂತ ಬಸವಣ್ಣನವರ ಒಂದು ಅದಮ್ಯ ಬಯಕೆ. ಯಾರು ಬೆಳಿಬೇಕು ಅಂತ? ಎಲ್ಲ ಅನುಯಾಯಿಗಳು ಬಸವಣ್ಣನವರನ್ನ ಯಾರು ನಂಬ್ತಾರೆ ಅಥವಾ ಪ್ರತಿಯೊಬ್ಬ ಜಗತ್ತಿನ ಪ್ರತಿಯೊಬ್ಬ ಮನುಷ್ಯ ಆ ರೀತಿ ಆಗಬೇಕು ಅನ್ನೋಂತ ಅವರ ಒಂದು ಅದಮ್ಯ ಬಯಕೆ. ಆ ನೆಲೆಯಲ್ಲಿ ಅವರು ತತ್ವಜ್ಞಾನವನ್ನ ಹೆಚ್ಚು ಬೋಧಿಸ್ಲಿಕ್ಕೆ ಹೋಗದೆ, ಅದ್ರ ಬಗ್ಗೆ ಚಿಂತಿಸ್ಲಿಕ್ಕೂ ಅಷ್ಟಾಗಿ ಹೋಗದೆ, ಅವರು ಬರೀ ಈ ತರದ ನಮ್ಮ ಅಳವಡಿಕೆಗೆ ಬೇಕಾದಂತ ವಿಚಾರಗಳನ್ನ ಹೆಚ್ಚು ಹೆಚ್ಚು ಕೊಡ್ತಾ ಹೋಗ್ತಾರೆ. ಹಾಗಂತ ತತ್ವಜ್ಞಾನ ಹೇಳಿಲ್ಲ ಅಂತಲ್ಲ, ಅದ್ರ ಬಗ್ಗೆ ಜಾಸ್ತಿ ಅವರು ಪ್ರೆಷರ್ ಮಾಡಕ್ ಹೋಗಿಲ್ಲ, ಒತ್ತಡ ಹಾಕಕ್ ಹೋಗಿಲ್ಲ. ಅವ್ರು ಏನಿದ್ರು ಇದನ್ನ ಅತ್ಯಂತ ಸರಳವಾಗಿ ಅಳವಡಿಸಿಕೊಳ್ತಾ ಹೋಗ್ರಿ, ನಮಗ್ ನಾವೇ ತನ್ನಿಂದ ತಾನೇ ಹೇಗೆ ಬೀಜ ಕೆಳಗಡೆಗೆ ಮೊಳೆ ಮೊಳಕೆ ಹೊಡೆದು ಕೆಳಗಡೆಗೆ ಬೇರನ್ನ ಇಳಿಸುತ್ತೆ, ಮೇಲ್ಗಡೆ ಗಿಡವನ್ನ ತಳ್ಳುತ್ತಲ್ಲ, ಆ ರೀತಿ ನಮಗ್ ನಾವೇ ಬೆಳ್ಕೊಂಡು ಹೋಗ್ಬೋದು. ಯಾವಾಗ ಅಂದ್ರೆ ಕೇವಲ ಅದಕ್ಕೆ ಬೇಕಾಗಿರುವುದು ನೀರು. ಯಾವ್ದು ನೀರು? ನೀರು ಗೊಬ್ಬರ. ನೀರು ಗೊಬ್ಬರ ಯಾವ್ದು ಇಲ್ಲಿ? ಶ್ರದ್ಧೆ ಎನ್ನುವುದೇ ನೀರು. ಅದು ಸೂರ್ಯನ ಪ್ರಕಾಶವನ್ನ ಹೀರ್ಕೊಳ್ಳುತ್ತೆ. ಶರಣರ ಸಂಘ ಎನ್ನುವ ಸೂರ್ಯನ ಪ್ರಕಾಶವನ್ನ ಹೀರ್ಕೊಂಡು ಮೇಲೆ ಬೆಳೀತಾ ಬೆಳೀತಾ ಹೋಗುತ್ತೆ, ಆಮೇಲೆ ಫಲವನ್ನ ಕೊಡುತ್ತೆ.
ಹಾಗಾಗಿ ಇಲ್ಲಿ ಮುನ್ನೂರ ಹನ್ನೊಂದನೇ ವಚನವನ್ನ ಇವಾಗ ಅರಿಯುವ ಪ್ರಯತ್ನವನ್ನ ಮಾಡೋಣ. ಹಿಂದಿನ ಸಂಚಿಕೆಯಲ್ಲಿ ಹೇಳಿದಂಗೆ ಇವೆಲ್ಲವೂ ಕೂಡ ಸದಾಚಾರದ ವಚನಗಳು. ಸದಾಚಾರ, ಆ ಐದು ಆಚಾರಗಳು ಬರ್ತವೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ಸದಾಚಾರದ ವಚನಗಳು ಇಲ್ಲಿ ಪ್ರಮುಖವಾಗಿ ಬರ್ತಾ ಇದ್ದಾವೆ. ಹೇಗೆ ನಮ್ಮ ನಡೆನುಡಿಗಳು ಇರಬೇಕು ಅಂತ ಕಾಯಕ ಮತ್ತೆ ದಾಸೋಹದ ಮುಖಾಂತರ. ಅರ್ಥ ಪ್ರಾಣ ಅಭಿಮಾನ ನಿಮ್ಮದೆಂಬೆ, ಮತ್ತೆಯೂ ಆಸೆ ಬಿಡದನ್ನಕ್ಕ ಭಕ್ತನೆಂತಪ್ಪೆನಯ್ಯ, ಶರಣನೆಂತೆನಿಸುವೆನಯ್ಯ, ಕೂಡಲ ಸಂಗನ ಶರಣರ ಸಕಲ ರತಿಗೆ ಸಲ್ಲದನ್ನಕ್ಕ ಹೇಳ್ತಾರೆ. ಅರ್ಥ ಪ್ರಾಣ ಅಭಿಮಾನ ತನು ಮನ ಧನ ಅಂತ. ಅರ್ಥ ಪ್ರಾಣ ಅಭಿಮಾನ ಅಂದ್ರೆ ತನು ಮನ ಧನ, ಇವೆಲ್ಲವೂ ಕೂಡ ನಿಮ್ಮದು ಎಂಬೆ. ನಿಮ್ಮದು ಅಂತಂದ್ರೆ ನನ್ನದು ಯಾವುದೂ ಇಲ್ಲ ಇಲ್ಲಿ, ಎಲ್ಲ ಸಮಾಜದಿಂದ ಬಂದಿದ್ದು, ಪ್ರಕೃತಿಯಿಂದ ಬಂದಿದ್ದು, ಸೃಷ್ಟಿಯಿಂದ ಬಂದಿದ್ದು, ಮತ್ತೆ ಸೃಷ್ಟಿಗೆ ವಾಪಸ್ ಕೊಡ್ತೀನಿ ಅನ್ನುವ ಅಂತ ಮಾತಿನಲ್ಲಿ ಹೇಳ್ತೇನೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮದೆಂಬೆ ಮಾತಿನಲ್ಲಿ ಮತ್ತೆಯೂ ಆಸೆ ಬಿಡದನ್ನಕ್ಕ. ಆದ್ರೆ ಹೇಳಿದ ಮಾತ್ರಕ್ಕೆ ಮುಗಿಲಿಲ್ಲ, ಅಲ್ಲಿ ಅಳವಡಿಕೆಗೆ ಬರ್ಲಿಲ್ಲ, ಅದು ಅಳವಡಿಕೆಗೆ ಬರ್ಲಿಲ್ಲ. ಆದ್ರೆ ಅದು ವಸ್ತುಶಃ ಅಳವಡಬೇಕು ನಮ್ಮಲ್ಲಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮತ್ತೆ ಆಸೆ ಬಿಡ್ಲಿಲ್ಲ ಅಂದ್ರೆ ತನುವಿನಿಂದ ವ್ಯಾಮೋಹ, ತನುವಿನ ವ್ಯಾಮೋಹ, ಕೈಲ ಕಾಯಕವನ್ನ ಮಾಡೋದಿಲ್ಲ, ದೇಹವನ್ನ ಬೆಳೆಸ್ಕೊಂಡು ದಡೂತಿ ದೇಹವನ್ನ ಬೆಳೆಸ್ಕೊಳ್ಳೋದ್ರಲ್ಲೇ ನಮ್ಮ ಆಸಕ್ತಿ ಇರುತ್ತೆ, ಅದರಿಂದ ಶ್ರಮವನ್ನ ಮಾಡೋದಿಲ್ಲ, ಮತ್ತೆ ಕಾಯಕದಿಂದ ಸಂಪಾದನೆ ಮಾಡಿದ್ದನ್ನ ಮತ್ತೆ ಕೊಡೋದಿಲ್ಲ. ಈ ಈ ರೀತಿಯಾಗಿ ನಮ್ಮ ವಿಚಾರಗಳು ಏನಾಗ್ತಾ ಇದೆ, ಮತ್ತೆ ಆಸೆ ವ್ಯಾಮೋಹಕ್ಕೆ ಬಂಧನಕ್ಕೆ ಒಳಗಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಬಂಧನಕ್ಕೆ ಒಳಗಾದ ಮೇಲೆ ಭಕ್ತನಂತಪ್ಪನೆಯ, ಹೇಗೆ ನೀನ್ ಭಕ್ತಿ ಭಕ್ತ ಅಂತ ಕರೆಸ್ಕೊಳ್ಳಿಕ್ಕೆ ಯೋಗ್ಯನಾಗ್ತೀಯಾ ಅಂತ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಬಸವಣ್ಣ ಅವರು. ಮತ್ತೆ ಶರಣನೆಂತೆನಿಸುವೆಯ, ಭಕ್ತನೇ ಆಗ್ಲಿಲ್ಲ ಅಂದ್ರೆ ಶರಣ ಅಂತ ಹೆಂಗ ಅನಿಸ್ಕೊಳಕ್ ಸಾಧ್ಯ? ಕೂಡಲ ಸಂಗನ ಶರಣರ ಸಕಲ ರತಿಗೆ ಸಲ್ಲದನ್ನಕ್ಕ. ಅಂದ್ರೆ ಸಕಲ ರತಿಗೆ ಅಂತಂದ್ರೆ ಕೂಡಲ ಸಂಗನ ಶರಣರು ಅಂತಂದ್ರೆ ಯಾರು? ಅನುಭಾವಿಗಳು, ನುಡಿದಂತೆ ನಡೆದಂಥವ್ರು. ಹಾಗೆ ನುಡಿದಂತೆ ನಡೆದವರ ಪ್ರೀತಿಗೆ ನೀನು ಎಂದು ಪಾತ್ರನಾಗ್ತೀಯಾ? ಅವ್ರ ಜೊತೆ ಇರ್ಬೇಕಲ್ಲ, ಸಕಲ ಶರಣರ ಒಡನಾಟವನ್ನ ಮಾಡು ಅಂತ ಹೇಳ್ತಾರಲ್ಲ, ಶರಣರ ಒಡನಾಟವನ್ನ ಮಾಡ್ಬೇಕು ಅಂದ್ರೆ ಆ ರೀತಿಯಾಗಿ ನಮ್ಮ ನಡೆನುಡಿ ಇರಬೇಕು. ಇಲ್ಲದಿದ್ರೆ ಬರೀ ನಾನು ಈ ಲೌಕಿಕ ಸರಕುಗಳನ್ನ ಕಲೆಕ್ಟ್ ಮಾಡಿ ಇಟ್ಕೊಳ್ಳೋದು, ಅದ್ರ ಬಗ್ಗೆ ವ್ಯಾಮೋಹವನ್ನ ಹೊಂದೋದು, ಇನ್ನೂ ಸಂಪಾದನೆಯಲ್ಲಿ ಹೆಚ್ಚು ಹೆಚ್ಚು ಆಸಕ್ತಿಯನ್ನ ಇಟ್ಕೊಂಡು ಅದನ್ನೇ ಮಾಡ್ತಾ ಹೋದ್ರೆ ನೀನು ಶರಣರ ಸಂಘಕ್ಕೆ ಸಲ್ಲೋದಿಲ್ಲ. ಶರಣರ ಸಂಘದಲ್ಲಿ ಸಲ್ಲೋದಿಲ್ಲ ಅಂತಂದ್ರೆ ನೀನು ಎಲ್ಲೂ ಸಲ್ಲೋದಿಲ್ಲ ಅನ್ನೋ ವಿಚಾರವನ್ನ ಬಸವಣ್ಣನವರು ಈ ವಚನದಲ್ಲಿ ಸ್ಪಷ್ಟಪಡಿಸ್ತಾರೆ. ಮುಂದಿನ ವಚನ ಈ ರೀತಿ ಇದೆ. ನಿಮ್ಮ ಭಕ್ತಿಯಲ್ಲಿ ಧರಧುರನೆಂಬೆ, ದಿಟಕ್ಕೆ ಬಂದಡೆ ಅಡ್ಡ ಮುಖವನಿಕ್ಕುವೆ, ಗರುಡಂಗೆ ಘಟಸರ್ಪನ ತೋರುವಂತೆ ಶಿವಶರಣೆಂದಡೆ ಕಿವಿ ಕೇಳದಂತಿಹೇನು, ಮನಕ್ಕೆ ಮನವೇ ಸಾಕ್ಷಿಯಯ್ಯ ಕೂಡಲ ಸಂಗಮ ದೇವ. ಇಲ್ಲಿ ಹೇಳ್ತಾರೆ, ನಿಮ್ಮ ಭಕ್ತಿಯಲ್ಲಿ ಧರಧುರನೆಂಬೆ ಅಂದ್ರೆ ತೋರಿಕೆ ಆಡಂಬರದ ಭಕ್ತಿಯನ್ನ ನಾನು ಮಾಡ್ತೇನೆ ಅಂತ. ಪ್ರತಿಯೊಬ್ರು ಕೂಡ ಆಡಂಬರದ ಭಕ್ತಿಯನ್ನ ಮಾಡ್ತಾರೆ. ಯಾರೋ ಒಬ್ಬ ಸ್ವಾಮಿ ಬರ್ ಬಂದ್ರು ಅಂತಂದ್ರೆ, ದೊಡ್ಡ ಸ್ವಾಮಿಗಳು ವಿಶೇಷವಾಗಿ ಬಂದ್ರು ಅಂದ್ರೆ ಅಡ್ಡಡ್ಡ ಖಾಲಿ ಬೀಳೋದೇನೋ, ಕಾರಕ್ಕೆ ಬಾಗಿಲು ತೆಗೆಯೋದೇನೋ, ಅಲ್ಲಿಗೆ ಹೋಗಿ ಕಾರ್ ಹತ್ರನೇ ಅಡ್ಡ ಬೀಳೋದೇನೋ, ಅಲ್ಲೇ ಕಾಣಿಕೆ ಕೊಡೋದೇನೋ, ತೋರಿಕೆಗೋಸ್ಕರ ಮಾಡೋದು. ಧರಧುರ ನೆಂಬೆ.
ದಿಟಕ್ಕೆ ಬಂದಡೆ ಅಡ್ಡ ಮುಖವನಿಕ್ಕುವೆ. ದಿಟಕ್ಕೆ ಬಂದರೆ ನಿಜವಾಗಿಯೂ ಸಮಾಜ ಸೇವೆಯನ್ನ ಮಾಡ್ಲೇಬೇಕಾದಂತ ಸಂದರ್ಭ ಇದ್ದಾಗ ಅಡ್ಡ ಮುಖವನಿಕ್ಕುವೆ, ಅಲ್ಲಿಂದ ನಾನು ತಲೆ ತಪ್ಪಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ಮಾಡಿದ್ರೆ ಭಕ್ತಿ ಅಲ್ಲ ಅಂತ ಹೇಳ್ತಾರೆ. ನಡೆಗೆ ತಕ್ಕ ನುಡಿ ಇರಬೇಕು, ನುಡಿಗೆ ತಕ್ಕ ನಡೆ. ಗರುಡಂಗೆ ಘಟಸರ್ಪನ ತೋರುವಂತೆ, ಗರುಡಗೆ ಘಟಸರ್ಪಕ್ಕೂ ಆಗಲ್ಲ. ಹಾಗೆ ಗರುಡಂಗೆ ಘಟಸರ್ಪನ ತೋರುವಂತೆ, ಅವಾಗ ಹೆಂಗೆ ತಪ್ಪಿಸ್ಕೊಂಡು ಹೋಗುತ್ತಲ್ಲ ಘಟಸರ್ಪ, ಹೆಂಗೆ ಹುತ್ತದೊಳಗಡೆ ಸೇರ್ಕೊಂಡು ಹೋಗುತ್ತಲ್ಲ ತಪ್ಪಿಸ್ಕೊಂಡು ಗರುಡನ್ ಕೈಯಿಂದ, ಹಾಗೆ ನಾನು ತಪ್ಪಿಸಿಕೊಂಡು ಎಲ್ಲಿ ಜಾಗ ಸಿಗುತ್ತೆ ತಪ್ಪಿಸ್ಕೊಂಡು ಹೋಗಕ್ಕೆ ಆ ರೀತಿ ಪ್ರಯತ್ನವನ್ನ ಪಡ್ತೇನೆ. ಇಂಥವೇ ಒಂದು ಮನಸ್ಥಿತಿ ಇದ್ರೆ ನೀನು ಭಕ್ತ ಆಗ್ಲಿಕ್ಕೆ ಯೋಗ್ಯ ಅಲ್ಲ ಅಂತ ಬಸವಣ್ಣನವರ ಅಭಿಪ್ರಾಯ. ಶಿವಶರಣೆಂದಡೆ ಕಿವಿ ಕೇಳದಂತೆ ಏನು, ಯಾರಾದ್ರೂ ಬಂದು ಶಿವಶರಣು ಅಥವಾ ನಮಸ್ಕಾರಪ್ಪ ಅಂತ ಇವತ್ತಿನ ಭಾಷೆಯಲ್ಲಿ ಹೇಳೋದಾದ್ರೆ, ಅಥವಾ ಶರಣರು ಬಂದು ಶರಣ್ರಿ ಅಂತ ಹೇಳಿದ್ರೆ ಕಿವಿ ಕೇಳದಂತಿಹೇನು, ಯಾಕೆಂದ್ರೆ ಕೇಳಿದ್ರೆ ಮತ್ತೆಲ್ಲಿ ಸಹಾಯ ಕೇಳ್ತಾನೋ ಅಂತ ಒಂದು. ಇದಕ್ಕೆ ಮನಕ್ಕೆ ಮನವೇ ಸಾಕ್ಷಿಯಯ್ಯ ಹೇಳ್ತಾ ಇದ್ದಾರೆ. ಮನಕ್ಕೆ ಮನವೇ ಸಾಕ್ಷಿಯಯ್ಯ. ಯಾಕೆಂದ್ರೆ ಸರ್ಪಭೂಷಣ ಶಿವಗಳು ಒಂದ್ ಕಡೆ ಹೇಳ್ತಾರೆ, ಮನವರಿಯದ ಕಳ್ಳತನವಿಲ್ಲವಲ್ಲ ಅಂತ. ಪ್ರತಿಯೊಬ್ರು ಕೂಡ ಒಬ್ರು ಇನ್ನೊಬ್ರನ್ನ ಗೇಜ ಅಳತೆ ಮಾಡ್ಲಿಕ್ಕೆ ಆಗಲ್ಲ, ಇವನ್ ಎಂತ ವ್ಯಕ್ತಿ ಅವನ್ ಎಂತ ವ್ಯಕ್ತಿ ಅಂತ ಅಳತೆ ಮಾಡೋ ಅವಶ್ಯಕತೆ ಕೂಡ ಇಲ್ಲ. ತನ್ನನ್ನ ತಾನು ತಿಳ್ಕೊಂಡ್ರೆ ಸಾಕು. ಹಾಗೆ ತನ್ನನ್ನ ತಾನು ತಿಳ್ಕೊಳ್ಳೋದಂದ್ರೆ ತನ್ನ ಮನಸ್ಸಿಗೆ ತನ್ನ ಕಳ್ಳತನ ಮಾತ್ರ ಗೊತ್ತಿರುತ್ತೆ, ಅಥವಾ ತನ್ನ ತಾನು ಮಾಡುವ ಕಳ್ಳತನ ತನ್ನ ಮನಸ್ಸಿಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ತನ್ನನ್ನ ತಾನು ತೂಗಿಕೊಂಡು ನೋಡ್ಬೇಕು, ತನ್ನ ಮುಖವನ್ನ ತಾನು ಕನ್ನಡಿಯಲ್ಲಿ ನೋಡ್ಕೋಬೇಕು. ನಾನು ಯಾವ ರೀತಿ ಇದ್ದೀನಿ, ನನ್ನ ಬಿಹೇವಿಯರ್ ಯಾವ ರೀತಿ ಇದೆ, ನುಡಿಗೆ ತಕ್ಕ ನಡೆ ಇದೆಯೋ ಇಲ್ವೋ ಅನ್ನೋ ವಿಚಾರಗಳನ್ನ ಈ ರೀತಿಯಾಗಿ ಬಸವಣ್ಣನವರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಮುಂದಿನ ವಚನ, ಆದ್ಯರ ವಚನ ಪರುಷವೆಂಬೆನು, ಆ ಪರುಷ ಎನಗೆ ಎಂತು ದೊರಕೊಂಬುದಯ್ಯ? ತನುಮನ ಧನವ ವಿವರಿಸಿ ನುಡಿವೆ, ಸೋಂಕಿಂಗೆ ಸೈರಿಸಲಾರೆ, ಹೊಲೆಯರ ಮದ್ದಳೆಯಂತೆ ನುಡಿಯುವ ಡಂಬಕನಾನಯ್ಯ ಕೂಡಲ ಸಂಗಮ ದೇವ. ಆದ್ಯರ ವಚನ ಪರುಷವೆಂಬೆನು. ಆದ್ಯರು ಅಂತಂದ್ರೆ ಯಾರು? ಹಿಂದೆ ಬಂತಲ್ಲ ಶರಣರು ಅಂತೇಳಿ. ಹಾಗೆ ಶರಣರು ಅಂತಂದ್ರೆ ಯಾರು? ನುಡಿದಂತೆ ನಡೆದವರು, ಸತ್ಯವನ್ನೇ ಅರಿತವರು, ಸತ್ಯದಂತೆ ನಡೆದವರು. ಯಾರು ನುಡಿದು ನಡೆದು ನಡೆ ನುಡಿಯಲ್ಲೇ ಒಂದಾಗಿರ್ತಾರೋ ಅವರಿಗೆ ಶರಣರು ಅಂತ ಕರೀತಾರೆ, ಅವರಿಗೆ ಆದ್ಯರು ಅಂತ ಕರೀತಾರೆ, ಅವರಿಗೆ ವೇದ್ಯರು ಅಂತ ಕರೀತಾರೆ. ಆದ್ಯರಲ್ಲ, ವೇದ್ಯರಲ್ಲ, ಸಾಧ್ಯರಲ್ಲ ಅಂತ ಒಂದು ವಚನದಲ್ಲಿ ಬರುತ್ತೆ. ಹಾಗೆ ಆದ್ಯರು ಅಂತಂದ್ರೆ ನಡೆ ನುಡಿ ಒಂದಾದಂಥವರು, ಸತ್ಯವನ್ನ ಅರಿತು ಸತ್ಯದಂತೆ ಬಾಳಿದವರು. ಹಾಗೆ ಅವರ ವಚನ ಪರುಷವೆಂಬೆನು. ಅವರ ವಚನ ಅಂತಂದ್ರೇನು? ಅವರ ನುಡಿಗಳು, ಅವರ ನುಡಿಗಳೇ ಮಂತ್ರ ಅಂತ. ಅವರು ಏನ್ ಮಾತಾಡ್ತಾರೆ ಅದೇ ಮಂತ್ರ, ಅದೇ ವಚನ, ಅದೇ ಪರುಷ. ಪರುಷ ಅಂತಂದ್ರೇನು? ಅದರಿಂದ ನಮ್ಮ ಬದಲಾವಣೆ ಸಾಧ್ಯ ಆಗುತ್ತೆ ಅಂತ. ಯಾವ ಅವರ ನುಡಿಗಳನ್ನ ಕೇಳಿದ್ರೆ ಸಾಕು, ನಮ್ಮ ಜೀವನದಲ್ಲಿ ಬದಲಾವಣೆ ಆಗುತ್ತೆ. ಅದಕ್ಕೆ ಪರುಷ ಅಂತ ಹೇಳ್ತಾ ಇದ್ದಾರೆ. ಅಂಥ ಪರುಷ ಎನಗೆಂತ ದೊರಕೊಂಬುದಯ್ಯ? ಅಂಥ ಒಂದು ಪವಿತ್ರವಾದಂಥ ನುಡಿಗಳು, ಶರಣರ ನುಡಿಗಳು ನನಗೆ ಎಂತ್ ಹೆಂಗ್ ಸಿಗ್ಲಿಕ್ಕೆ ಸಾಧ್ಯ ಅಂತ, ನನಗೆಂತ ದೊರಕೊಂಬುದಯ್ಯ, ನನಗೆ ಹೆಂಗ್ ಸಿಗುತ್ತೆ ಅಂತ ಕೇಳ್ತಾ ಇದ್ದಾರೆ. ಯಾಕೆ ಸಿಗೋದಿಲ್ಲ ಅಂತ ಹೇಳ್ತಾರೆ ಅಂದ್ರೆ, ತನುಮನ ಧನವ ವಿವರಿಸಿ ನುಡಿವೆ.
ಬರೀ ಮಾತಿನಲ್ಲಿ ತನುಮನ ಧನದ ಕುರಿತು ಗುರುಲಿಂಗ ಜಂಗಮಕ್ಕೆ ಸಮರ್ಪಣೆ ಮಾಡ್ಬೇಕು, ಅರ್ಪಣೆ ಮಾಡ್ಬೇಕು ಅಂತ ಮಾತಿನಲ್ಲಿ ಹೇಳ್ತೇನೆ. ಸೋಂಕಿಂಗೆ ಸೈರಿಸಲಾರೆ. ಆದ್ರೆ ಅದರ ಕಾರ್ಯ ಒಂದು ಇದಕ್ಕೆ ಬಂದಾಗ, ಅದನ್ನ ಕೊಡ್ಬೇಕಾದಂತ ಸಂದರ್ಭ ಬಂದಾಗ ಅವಾಗ ತಪ್ಪಿಸಿಕೊಂಡು ಹೋಗ್ತೇನೆ. ಹಾಗಿದ್ದಾಗ ಮುಂದೆ ಹೇಳ್ತಾರೆ, ಉದಾಹರಣೆಯನ್ನು ಹೇಳ್ತಾರೆ. ಹೊಲೆಯರ ಮದ್ದಳೆಯಂತೆ ನುಡಿಯುವ ಡಂಬಕ ನಾನೇ. ಡೋಲ್ ಬಡಿತಾರಲ್ಲ, ಮದ್ದಳೆ ಅಂದ್ರೆ ಡೋಲ್ ಬಡಿತಾರಲ್ಲ, ಅದು ಡಮ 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 ಸೌಂಡ್ ಮಾಡುತ್ತಲ್ಲ, ಒಂದ್ ಚೂರ್ ಬಡಿದ್ರೆ ಸಾಕು ಜೋರಾಗಿ ಸೌಂಡ್ ಮಾಡುತ್ತೆ. ಹಾಗೆ ಮಾಡುವ ಕ್ರಿಯೆ ಸ್ವಲ್ಪ ಇದ್ರೂ ಕೂಡ ಮಾಡುವ ಶಬ್ದ ಮಾತ್ರ ಬಹಳ ಆಗಿರುತ್ತೆ. ಜಗತ್ತಿಗೆಲ್ಲ ಕೇಳಂಗ್ ಶಬ್ದ ಮಾಡ್ತೀವಿ, ಒಂದು ದಾನಿ ಒಂದು ದಾನಿ ದಾನಿ ಅಂತ ಊರ್ ಕೈಲೆಲ್ಲ ಹೇಳಿಸ್ಕೊಳ್ತೀವಿ. ಆದ್ರೆ ಕೊಡ್ಬೇಕಾದಂತ ಸಂದರ್ಭ ಬಂದಾಗ ಅದರಿಂದ ತಪ್ಪಿಸ್ಕೊಂಡು ಹೋಗ್ತೀವಿ, ಅಥವಾ ಅಷ್ಟ ಇಷ್ಟ ಕೊಟ್ಟಂಗ್ ಮಾಡಿ ತಪ್ಪಿಸ್ಕೊಳ್ಳುವಂತ ವಿಚಾರವನ್ನ ಇಲ್ಲಿ ಗುರುಬಸವಣ್ಣನವರು ಹೇಳ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಸದಾಚಾರಕ್ಕೆ ವಿರುದ್ಧವಾದಂತ ನಡೆನುಡಿಗಳು ಅಂತ. ಈ ನುಡಿ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಇದಕ್ಕೆ ವಿರುದ್ಧವಾಗಿ ಅಂದ್ರೆ ಸದಾಚಾರ ಯುಕ್ತವಾಗಿ ನಡೆದುಕೊಳ್ಳಬೇಕಾದಂತ ಸದಾ ಶರಣನ ಅಥವಾ ಭಕ್ತನ ಒಂದು ಆ ಸಾಧನೆಗೆ ಅತ್ಯಂತ ಅವಶ್ಯ ಅಂತ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಈಗ ಇನ್ನೂರ ಹದಿನ ಮುನ್ನೂರ ಹದಿನಾಲ್ಕನೇ ವಚನ. ಕಾಂಚನವೆಂಬ ನಾಯ ನೆಚ್ಚಿ ನಾನು ನಿಮ್ಮ ಮರೆದೆನಯ್ಯ, ಕಾಂಚನಕ್ಕೆ ವೇಳೆಯಲ್ಲದ ಲಿಂಗಕ್ಕೆ ವೇಳೆಯಲ್ಲ, ಹಡಿಕೆಗೆ ಮೆಚ್ಚಿದ ಸೊಣಕ ಅಮೃತದ ರುಚಿಯ ಬಲ್ಲದೆ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಹೇಳ್ತಾ ಇದ್ದಾರೆ ಬಸವಣ್ಣನವರು, ಕಾಂಚನವೆಂಬ ನಾಯ ನೆಚ್ಚಿ ಅಂದ್ರೆ ಅರ್ಥ ಸಂಪಾದನೆ. ಕಾಂಚನ ಅಂತಂದ್ರೆ ಏನು? ಹಣ ಸಂಪಾದನೆ. ಹಣ ಸಂಪಾದನೆ ಅಥವಾ ಹಣದ ಮೇಲಿನ ವ್ಯಾಮೋಹ. ಆ ನಾಯಿ, ಅದನ್ನ ನಾಯಿಗೆ ಹೋಲಿಸ್ತಾ ಇದ್ದಾರೆ. ಅದನ್ನ ನೆಚ್ಚಿ ನಾನು ನಿಮ್ಮ ಮರೆದೆನಯ್ಯ. ಅದರ ಸಂಗ್ರಹ, ಅದರ ಕ್ರೋಡಿ, ಅದರ ಸಂಪಾದನೆ ಸಂಗ್ರಹ, ಇದರಲ್ಲೇ ನನ್ನ ದಿನವೆಲ್ಲ ಜೀವನವನ್ನೆಲ್ಲ ನಾನು ಕಳೆದು ಬಿಟ್ಟೆ. ನಿಮ್ಮ ನಾನು ಮರೆದೆನಯ್ಯ. ಈ ಇದರಲ್ಲಿ ನಾನು ಏನ್ ಮಾಡಿದೆ, ನಿಮ್ಮನ್ನ ಮರೆತು ಬಿಟ್ಟೆ ಅಂತ ಹೇಳ್ತಾರೆ. ನಿಮ್ಮನ್ನ ಮರೆಯೋದು ಅಂತಂದ್ರೆ ಏನರ್ಥ? ದೇವರನ್ನ ಮರೆತು ಬಿಟ್ಟೆ ಅಂತಲ್ಲ, ನನ್ನ ಒಳಗಣ ಪ್ರವೇಶವನ್ನ ನಾನು ನೋಡಿಕೊಳ್ಳೇ ಇಲ್ಲ ಅಂತ. ಜೀವ ಆ ಚೈತನ್ಯ ನನ್ನ ಒಳಗೆ ಇರುವುದನ್ನ ನಾನು ಗಮನಿಸಲೇ ಇಲ್ಲ. ನನ್ನ ನಡೆನುಡಿಗಳು ಯಾವ ರೀತಿ ಇರ್ಬೇಕಾಯ್ತು ಅದ್ರ ಕಡೆ ನಾನು ಗಮನ ಕೊಡ್ಲಿಲ್ಲ, ಅದನ್ನ ಹೇಳ್ತಾ ಇದ್ದಾರೆ. ಬರೀ ಹಣ ಗಳಿಕೆ, ಹಣ ಸಂಪಾದನೆ, ಅದನ್ನ ಕ್ರೋಢೀಕರಣ, ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗೋದು, ಇದ್ರಲ್ಲಿ ಬಂಧಿತನಾಗ್ಬಿಟ್ಟೆ, ಅದನ್ನ ಹೇಳ್ತಾ ಇದ್ದಾರೆ. ಕಾಂಚನಕ್ಕೆ ವೇಳೆಯಲ್ಲದೆ ಲಿಂಗಕ್ಕೆ ವೇಳೆಯಲ್ಲ. ಬರೀ ದುಡ್ಡಿಗೆ ವೇಳೆ ಆಯ್ತು, ಸಮಾಜಕ್ಕೆ ನಾನು ಸ್ವಲ್ಪವೂ ಸಮಯ ಕೊಡ್ಲಿಲ್ಲ, ಈ ಸೃಷ್ಟಿಮುಖವಾಗಿ ನಾನು ಒಂದ್ ಸ್ವಲ್ಪನೂ ಯೋಚನೆನೇ ಮಾಡ್ಲಿಲ್ಲ, ಚಿಂತನೆನೇ ಮಾಡ್ಲಿಲ್ಲ. ಹಾಗೆ ಅದು ಲಿಂಗ ಅಂತಂದ್ರೆ ಏನು? ಇಷ್ಟಲಿಂಗ ಅಂತ ಅಲ್ಲ ಇಲ್ಲಿ. ಲಿಂಗಕ್ಕೆ ವೇಳೆಯಲ್ಲ ಅಂದ್ರೆ ಇಲ್ಲಿ ಲಿಂಗ ಅಂತಂದ್ರೆ ಜಂಗಮ, ಜ ಲಿಂಗವೇ ಜಂಗಮ, ಜಂಗಮವೇ ಲಿಂಗವಾದ ಕಾರಣ ಇಲ್ಲಿ ಜ ಕಾಂಚನಕ್ಕೆ ವೇಳೆ ಇಲ್ಲದೆ ಲಿಂಗಕ್ಕೆ ವೇಳೆ ಇಲ್ಲ ಅಂದ್ರೆ ಸಮಾಜಕ್ಕೆ ಒಳ್ಳೆಯ ಕ್ರಿಯೆ ಕಾರ್ಯಗಳನ್ನ ಮಾಡುವುದರಲ್ಲಿ ನನಗೆ ವೇಳೆನೇ ಸಿಗ್ಲಿಲ್ಲ, ಸಮಯನೇ ಸಿಗ್ಲಿಲ್ಲ. ಲಿಂಗ ಅಂದ್ರೆ ಇಷ್ಟಲಿಂಗ ಪೂಜೆ ಅಂತ ಅರ್ಥ ಮಾಡ್ಕೊಳ್ಳೋದಲ್ಲ ಇಲ್ಲಿ. ಈ ಅರ್ಥದಲ್ಲಿ ಲಿಂಗ ಅಂತಂದ್ರೆ ಸಮಾಜಮುಖಿ ಕಾರ್ಯಗಳು, ಅದಕ್ಕೆ ಮಾಡಕ್ ನನಗೆ ಸಮಯ ಸಿಗ್ಲಿಲ್ಲ.
ಹಡಿಕೆಗೆ ಮೆಚ್ಚಿದ ಸೊಣಗ, ಹಡಿಕೆಗೆ ಮೆಚ್ಚಿದ ಅಂತಂದ್ರೆ ಮಾಂಸ, ಆ ಮಾಂಸಕ್ಕೆ ಮೆಚ್ಚಿದ ಸೊಣಗ ಅಂದ್ರೆ ನಾಯಿ ಅಮೃತದ ರುಚಿಯ ಬಲ್ಲದೆ ಕೂಡಲ ಸಂಗಮ ದೇವ. ಇಲ್ಲಿ ಅಮೃತ, ಆ ನಾಯಿ ಯಾವಾಗ್ಲೂ ಮಾಂಸಕ್ಕೆ ಹಾತೊರೆಯುತ್ತೆ ಹೊರತು ನಾವೇನಾದ್ರೂ ಒಳ್ಳೆ ಇದು ಅಮೃತ ಸಮಾನವಾದ ಈಗ ಹಾಲು ಮತ್ತೊಂದನ್ನು ಇಟ್ಟರೆ ಅದು ಬಂದು ಕುಡಿಯೋದಿಲ್ಲ, ಅದು ಮಾಂಸವನ್ನ ಹುಡ್ಕೊಂಡು ಹೋಗುತ್ತೆ. ಆ ಉದಾಹರಣೆಯನ್ನು ಕೊಡ್ತಾ ಇದ್ದಾರೆ. ನಾನು ಬರೀ ದನಗಳಿಕೆಯಲ್ಲಿ ಹಣಗಳಿಕೆಯಲ್ಲಿ ನನ್ನ ಜೀವನವನ್ನು ವ್ಯರ್ಥ ಮಾಡ್ಕೊಂಡೆ ಹೊರತು ಸಮಾಜಮುಖಿ ಕಾರ್ಯಗಳಿಗೆ ನಾನು ಸಮಯವನ್ನ ವಿನಿಯೋಗಿಸ್ಲಿಲ್ಲ, ಹೀಗಾಗಿ ನಮ್ಮ ಜೀವನ ವ್ಯರ್ಥ ಆಗ್ತಾ ಇದೆ ಅನ್ನೋ ವಿಚಾರವನ್ನ ಬಸವಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ. ಕೊನೆಯ ವಚನ ಇವತ್ತಿಗೆ ಈ ಸಂಚಿಕೆಗೆ ಇನ್ನೂರ ಹದಿನೈದು. ಒಲಿದ ಗಂಡನೊಮ್ಮೆ ಒಲ್ಲದಿಪ್ಪ ಕಂಡವ, ತಪ್ಪೆನ್ನದು ತಪ್ಪೆನ್ನದು ತನು ಮನ ಧನದಲ್ಲಿ ಮಾಟಕೂಟವೆಂದರಿಯದ ತಪ್ಪೆನ್ನದು ತಪ್ಪೆನ್ನದು ಕಡೆಯಿಲ್ಲದ ಹುಸಿ ಎನ್ನದು ಕೂಡಲ ಸಂಗಮ ದೇವ. ಒಲಿದ ಗಂಡನೊಮ್ಮೆ ಒಲ್ಲದಿಪ್ಪ ಕಂಡವ್ವ. ಗಂಡ ಇಲ್ಲಿ ಒಂದು ಸಂಸಾರವನ್ನು ಉದಾಹರಣೆಗೆ ತಗೊಳ್ತಾ ಇದ್ದಾರೆ. ಒಂದೊಂದ್ಸರಿ ಗಂಡ ಒಲ್ದಿರ್ತಾನೆ, ಒಂದೊಂದ್ಸರಿ ಒಲ್ ಅದೇ ಗಂಡ ಒಲ್ಲದಿಪ್ಪ ಜಗಳ ಮಾಡ್ತಾನೆ, ಮುನಿಸ್ಕೊಳ್ತಾನೆ ಅಂತ ಅದನ್ನ ಹೇಳ್ತಾ ಇದ್ದಾರೆ. ತಪ್ಪೆನ್ನದು ತಪ್ಪೆನ್ನದು ಯಾಕೆ, ಏನಾಗಿದೆ ಇಲ್ಲಿ? ಶರಣ ಸತಿ ಲಿಂಗಪತಿ, ಲಿಂಗಪತಿಯಾಗಿ ಇಟ್ಕೊಂಡು ತಾನೇ ಸತಿಯಾಗಿಟ್ಕೊಂಡು ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ತಪ್ಪೆನ್ನದು ನನ್ನಲ್ಲಿ ತಪ್ಪು, ಏನೋ ತಪ್ಪಿರ್ಬೇಕು ಅಂತ ಹೇಳ್ತಾ ಇದ್ದಾರೆ. ತನುಮನ ಧನದಲ್ಲಿ ಮಾಟಕೂಟವೆಂದರಿಯದ ತಪ್ಪೆನ್ನದು ತಪ್ಪು. ತನುಮನ ಧನದಲ್ಲಿ ಮಾಟಕೂಟ ಅಂದ್ರೆ ಗುರುಲಿಂಗ ಜಂಗಮಕ್ಕೆ ಅದನ್ನ ಅರ್ಪಣೆ ಮಾಡದೇ ಇರುವ ತಪ್ಪೆನ್ನದು ತಪ್ಪೆನ್ನದು. ಯಾಕೆ ಈ ರೀತಿಯಾದ ಒಂದು ಭಾವ ಬರ್ತಾ ಇದೆ, ಯಾಕೆ ನಾನು ಇಲ್ಲಿ ಏನೋ ಒಂದು ಕ್ಷೋಭೆಗೊಳಗಾಗ್ತಾ ಇದ್ದೀನಿ ಅಂತಂದ್ರೆ, ಈ ಗುರುಲಿಂಗ ಜಂಗಮಕ್ಕೆ ನಾನು ತನುಮನ ಧನವನ್ನ ಸಮರ್ಪಣೆ ಮಾಡ್ತಾ ಇಲ್ಲ ಅಂದ್ರೆ ನಾನು ಭ್ರಾಂತಿಯಿಂದ ಏನ್ ಮಾಡ್ತಾ ಇದ್ದೇನೆ, ಎಲ್ಲವನ್ನ ಕ್ರೋಢೀಕರಣ ಮಾಡಿ ಇಟ್ಕೊಂಡು ಇಟ್ಕೊಂಡು ಹತ್ತಾರು ತಲೆಮಾರಿಗಳಿಗಾಗುವಷ್ಟು ಸಂಪಾದನೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇಂಥ ಒಂದು ಭಾವದಿಂದ, ಇಂಥ ಒಂದು ಕ್ರಿಯೆಗಳಿಂದ ನನ್ನಲ್ಲಿ ಏನಾಗಿದೆ, ಕ್ಷೋಭೆ ಒಳಗಾಗಿದೆ. ಹಾಗಾಗಿ ನನ್ನ ಅಂತರಂಗ ಬಹಿರಂಗ ಶುದ್ಧ ಇಲ್ಲದೆ ಇರುವುದೇ ಒಲಿದ ಗಂಡನೊಮ್ಮೆ ಒಲ್ಲದಿಪ್ಪ ಅಂತ ಹೇಳ್ತಾರೆ. ಅಂತರಂಗ ಬಹಿರಂಗ ಶುದ್ಧ ಇಲ್ಲದೆ ಇರುವಂತ ಒಂದು ಸ್ಥಿತಿ ಇದು. ಕಡೆಯಿಲ್ಲದ ಹುಸಿ ಎನ್ನದು. ಮತ್ತೆ ಕಡೆಯಿಲ್ಲದ ಹುಸಿ ಅಂದ್ರೆ ಈ ಹುಸಿ ನಾನು ಬರೀ ವಂಚನೆ ಮಾಡ್ತಾ ಇರೋದು ಇದೇ ಫಸ್ಟ್ ಆಯ್ತು ಇದೇ ಲಾಸ್ಟ್ ಅಂದ್ರೆ ಇಲ್ಲ, ಕಡೆ ಇಲ್ಲದ ಹುಸಿ, ನಿತ್ಯ ನಿರಂತರವಾಗಿ ಹುಸಿಯಲ್ಲೇ ನಾವು ಬೆಂದು ಬಳಲ್ತಾ ಇದ್ದೇವೆ. ಹಾಗಾಗಿ ನಮ್ಮ ಅಂತರಂಗ ಬಹಿರಂಗಗಳು ಶುದ್ಧವಾಗ್ತಾ ಇಲ್ಲ. ಹಾಗಾಗಿ ಸಾಧನೆ ಮುಖವಾಗಿ ನಾವು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವುದು ಗುರು ಬಸವಣ್ಣನವರ ಈ ವಚನದ ಒಂದು ಅಂತರಂಗ ಅಂತ ನನಗೆ ಅನಿಸಿದೆ. ತಾವು ಬಸವಣ್ಣನವರ ವಚನಗಳ ಅಂತರಂಗವನ್ನ ಎಲ್ಲಿ ಎಷ್ಟು ವೇದಿಸಿದ್ದೀರಿ, ಯಾವ ರೀತಿ ಅರ್ಥ ಮಾಡ್ಕೊಂಡಿದ್ದೀರಿ ಅನ್ನೋದನ್ನು ಕೂಡ ನಿಮ್ಮ ಅನುಭವದ ನೆಲೆಯಲ್ಲಿ ಇಲ್ಲಿ ನಮಗೂ ತಿಳಿಸ್ಕೊಟ್ರೆ ನಾವು ಕೂಡ ಹೆಚ್ಚಿನ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯವಾಗುತ್ತೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣ.